Hi friends, welcome back to my YouTube channel. So ಇವತ್ತು ಬಂದು ಮೆಹಂದಿ ಮತ್ತು ಹಳದಿ ಮತ್ತು ಬಳೆಶಾಸ್ತ್ರ. ಹಳದಿ ಕನ್ಫರ್ಮ್ ಇಲ್ಲ, ಬಟ್ ಮೆಹಂದಿ ಮತ್ತು ಬಳೆಶಾಸ್ತ್ರ ಇದೆ ಅನಿಸುತ್ತೆ. ಸೊ ನಮ್ಮ ಡ್ಯಾಡಿಯವರ ಫ್ರೆಂಡ್ ಮಗಂದು ನಾಳೆ ನಾಳಿದ್ದು ಮದುವೆ ಇದೆ. ಸೊ ಹಾಗಾಗಿ ಇವತ್ತು ಚಪ್ರ ಇದೆ. ಚಪ್ರ ಚಪ್ರ ಆಗಲೇ ಮಾರ್ನಿಂಗ್ ಹಾಕಿದ್ದಾರೆ. ಸೊ ಮೆಹಂದಿ ಮತ್ತು ಬಳೆಶಾಸ್ತ್ರ ಎರಡಿದೆ. ಸೊ ಹಾಗಾಗಿ ಅವ್ರು ನಮ್ಮನ್ನು ನೆನ್ನೆನೇ ಹೇಳಿದ್ರು ಒಂಬತ್ತು ಗಂಟೆಗೆ ಬನ್ನಿ ಅಂತ. ಬಟ್ ಇವತ್ತು ಅಕ್ಷಯ ತೃತೀಯ ಇರೋದ್ರಿಂದ ಸೊ ನಮ್ಮನೇಲಿ ಸ್ವಲ್ಪ ಪೂಜೆ ಮಾಡಿ, ಮನೆ ಎಲ್ಲ ಕ್ಲೀನ್ ಮಾಡಿ, ಮನೆ ಒರೆಸಿ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇವಾಗ ಊಟ ಮಾಡಿ ಹೋಗ್ತಾ ಇರೋದು. ಸೊ ಹಾಗಾಗಿ ಸೊ ಅಕ್ಷಯ ತೃತೀಯ ದಿನ ಗೋಲ್ಡ್ ಗೋಲ್ಡ್ ಏನಾದರೂ ತಗೊಂಡು ದೇವಸ್ಥಾನ ದೇಚಿ ದೇವಸ್ಥಾನ ಅಂತೀನಿ, ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದಂತೆ. ಸೊ ರಿಸೆಪ್ಷನ್ ನೈಟೇ ನಾವು ಟ್ರಿಪ್ಗೆ ಹೋಗ್ತಿದ್ದೀವಿ, ಕೇರಳ ಟ್ರಿಪ್ಗೆ. ಸೊ ಹಾಗಾಗಿ ಮುಹೂರ್ತಕ್ಕೆ ಇರೋಕ್ಕಾಗಲ್ಲ. ಯಾ, ಸೊ ಇಷ್ಟಿದೆ. ಸೊ ನನ್ನ ಔಟ್ಫಿಟ್ ತೋರಿಸ್ತೀನಿ ರೀ. ಸೊ ಇದೇ ಔಟ್ಫಿಟ್. ಸೊ ಸಿಂಪಲ್ಲಾಗಿ ಇದನ್ನು ಹಾಕ್ಕೊಂಡಿದ್ದೀನಿ. ಈ ಬೇಸಿಗೆಯಲ್ಲಿ ನನಗೆ ಫುಲ್ ಗ್ರ್ಯಾಂಡ್ ಬಟ್ಟೆ ಹಾಕೊಳಕ್ಕಾಗಲ್ಲ. ಸೊ ಹಾಗಾಗಿ ಈ ಬಟ್ಟೆ ಹಾಕ್ಕೊಂಡಿದ್ದೀನಿ. ಸೊ ಅಲ್ಲಿ ಹೋಗಿ ಅಲ್ಲೂ ಲೈಕ್ ವ್ಲಾಗ್ ಮಾಡ್ತೀನಿ. ಸೊ ಆದಷ್ಟು ವ್ಲಾಗ್ ಮಾಡ್ತೀನಿ. ಸೊ ನಿನ್ನೆ ಐಬ್ರೋ ಮಾಡಿಸಿದ್ದೆ, ಐಬ್ರೋ ಮಾಡಿಸಿದ್ದೀನಿ, ಆದರೂ ಇವಾಗಲೂ ನೋವು ಉರಿತಿದೆ. ಸೊ ಇದಕ್ಕೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಅದಕ್ಕೆ ನಮ್ಮ ಶಿರು ಆಗಲೇ ಯೋಚನೆ ಮಾಡ್ತಾನೆ, ಏನು ಮಾಡ್ತಾಳೆ ನಮ್ಮನೆ ಚಿನ್ನು ಮುನಿ ಗೂಜು ಮುನಿ ಬುಜಿ ಬುಜಿ ಶಿರು ಬುಜಿ. ಹ್ಞೂ ಬಾಮ. ಆಹಾ, ಟೀ ಕಾಫಿ ಊಟ ತಿಂದ್ಮೇಲೆ ಕುಡಿತಿದ್ಯಾ? ಅದು ಬಿಸಿ ಮಾಡ್ಕೊಳಲ್ಲ ಏನು? ಬೇಗ ಬೇಗ ಬೇಗ. ಅವ್ರು ಕರೆದಿರೋದು ನಮ್ಮನ್ನ ನೈನ್ ಓ ಕ್ಲಾಕಿಗೆ, ಬಟ್ ನಾವು ಹತ್ತುವರೆ ಆದರೂ ಇಲ್ಲ, ಇಲ್ಲೇ ಇದ್ದೀವಿ.
ಎಲ್ಲ ನೀರ್ ಬಿಟ್ಕೊಂಡ್ಬಿಟ್ಟೈತೆ.
ಏನು ಹೂವನಾ?
ಹೂವ.
ಚೆನ್ನಾಗಿದೆ ಮೌಲ್ಯ. ಮಾಡಿದಾರಾ?
ಒಂದೊಂದ ನಯನ ಏನು ಮಾಡ್ತಿದ್ಯಾ?
ಎಲ್ಲ ಮದ್ವೆ ಮನೇಲಿ ಈ ತರ ಒಬ್ಬ ತುಂಟ ಇದ್ದೇ ಇರ್ತಾನೆ. ಅವನನ್ನ ಯಾರಿಂದಲೂ ತಡಿಯಕ್ಕಾಗಲ್ಲ.
ತುಂಟಾಗೆ ತುಂಟ ಇವನು.
ತರ್ಲೆ ನನ್ ಮಗ. ಕರೆಕ್ಟಾಗಿ ಸೆಟ್ ಆಗುತ್ತೆ.
ಏನು ವ್ಲಾಗ್ ಮಾಡ್ತಿದ್ಯಾ? ಯಾವ ಚಾನಲ್ ನಿಂದು? ಏ ಹೌದು, ನಿನ್ನ ಹೆಸರೇನು ಮಾಡ್ತಿರೋದು? ಹಾಂ, ಉಜ್ವಲ್.
ಅವ್ನು ನಿನ್ ತಲೆ ಅಂತಾನೆ ಹೆಸರು ಕೇಳಿದ್ರೆ ಅದಕ್ಕೆ ನಾನೇ ಹೇಳ್ದೆ.
ಒಳ್ಳೇದಾಯ್ತು.
ಆಮೇಲೆ ನೀವು ಅವನ ತಲೆ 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 ಅಂತ
ಅಲ್ಲೋಡ, ಅವ್ನು
ನಾನು ಇವಾಗ ಗೇಮ್ ಮಾಡ್ತೀನಿ, ಸುಮ್ಮನೆ ಇರಿ.
ಗೇಮ್ ಆಡ್ತಿದ್ಯಾ?
ಏನ್ ಗೇಮ್ ಆಡ್ತಿದ್ಯಪ್ಪ?
ಇಷ್ಟೊತ್ತು ಹಿಂಗ ಇಷ್ಟೊತ್ತು ಹಿಂಗೆ ಮೊಬೈಲ್ ಅಲ್ಲಾಡಿಸ್ದ,
ಆಹಾ,
ಸೌಂಡೇ ಬರ್ತಾ ಇಲ್ಲ. ಇವಾಗ ಹಿಂಗಿದ್ದಿದ್ದು ಹಿಂಗಾಗೋಯ್ತು ಮೊಬೈಲ್.
ಹತ್ತು
ನೀನು ಆಫ್ ಮಾಡಿದ್ರೆ ಆಫ್ ಮಾಡ್ತೀನಿ.
ಏನು ಅಮ್ಮ
ಹಾಯ್,
ಹೇಗಿದೆ ಎಲ್ಲ preparations?
ಚೆನ್ನಾಗಿದೆ.
ಚೆನ್ನಾಗಿದೆ. ಏ ಹೋ,
ನೋಡಿ ನಮ್ಮ ಅವರು.
ಅದಕ್ಕೆ ಬೆಟರ್ ಚೆನ್ನಾಗಿರುತ್ತೆ.
ಏನ
ನಮ್ಮ ಸ್ಕೂಲಲ್ಲಿ ಅದೇ ಕಂಪಲ್ಸರಿ, ಅದು ಬರ್ದಿಲ್ಲ ಅಂದ್ರೆ ಹೊಡಿತು. ಅಕ್ಕ, ಇದು ಮ್ಯಾಂಗೋ ಮ್ಯಾಂಗೋ
ಅಟ್ಲೀಸ್ಟ್ ಮರ್ಯಾದೆ ಕೊಟ್ಟಲ್ಲ ಸಾಕು ನಂಗೆ. ಈ ವಿಡಿಯೋ ನಿಜ ಮಾನಸಕ್ಕ ನೋಡುತ್ತೆ, ಮಾನಸಕ್ಕ ನೋಡುತ್ತೆ ಇಮ್ಮ.
ಆಪಲ್ ಬರಿಲ್ಲ.
ಮಾನ್ಸಕ್ಕ ಇಲ್ಲ, ನಿನ್ನ ಕಟ್ಟಾಕೊಳ್ತಾರಿರೋ.
ಹಾ, ಎಷ್ಟು ಗಬ್ಬೆರ್ಸಿದ್ಯಾ ಮನೆ ರೂಮ್ನ ಅಂತ.
ನೀನೇ ಕ್ಲೀನ್ ಮಾಡ್ಬೇಕಿದೆ ಎಲ್ಲ.
ಉಜ್ವಲ್, ನೀಟಾಗಿತ್ತು. ಇವಾಗ ಅಮ್ಮಗೆ ಹೇಳಿದ್ದೀನಿ ನಾನು, ಗಲೀಜ್ ಮಾಡ್ತಾ.
ಲೇ ಪುಷ್ಪ ಪುಷ್ಪ, ನನ್ನ ಕಾಲ್ದಾಗ ನೀಟ ಇದೆಯಾ?
ಪುಷ್ಪ ಪುಷ್ಪ ಹಿಂಗಿರ್ತಾನೆ ಹೇಳ.
ಹ್ಞೂ, ಒಚ್ಚಕ್ಕ ಒಚ್ಚು. ಏ ಬೇಡ ಕೊಡೋ, ನಂಗೆ ಆಲ್ರೆಡಿ ಬಿಸಿ ಅನ್ಸ್ತಾ ಇದೆ. ನೀನ್ ಬೆಡ್ಶೀಟ್ ಎಲ್ಲ ಒಚ್ಕೊಡ.
ನಿಜವಾಗ್ಲೂ ನಂಗೆ
ವಾ ಶಬಾಷ್ ಮನು, ಏನಮ್ಮಯ್ಯ ಇದು?
ಒಂದ್ಸತಿ ನೀಟಾಗಿ ಬರೀತೀನಿ, ಒಂದ್ ಉಜ್ಜಿಗ್ ಮಾಡೋದಕ್ಕೆ ನೀನ್
ಅಬ್ಬಾ ಅಬ್ಬಾ, ಅಯ್ಯೋ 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 ಅಯ್ಯೋ, ತಗೋ.
ಅವ್ವ ಉಜ್ವಲ್ ಬಂದು ಎರಡೆ.
ಮಿಕ್ಕಿರೋದಲ್ಲಿ ಯಾರು ಎಕ್ಸ್ಟ್ರಾ ತಗೊಂಡಿದ್ದೀರಾ?
ಏ
ಇದು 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 ಸೈಲೆಂಟ್.
ಅಕ್ಕ, ನೀನ್ ಇಲ್ಲ ಹಾಕು, ಅಷ್ಟು ದೂರ ಹಾಕು.
ನಾನ್ ನನ್ ಕಡೆಗೆ ಹಾಕೋಬೇಕಮ್ಮ, ನನಗೆ ತಾನೇ ಬೇಕು.
ನಾನ್ ನೋಡ್ತೀನಿ, ಇಟ್ಕೊಂಡ್ಬಿಡು ಕೈ.
ಫಸ್ಟ್ ನಾನೇ ಅಲ್ಲ. ಕೇಳಿ ಕೇಳಿ ಇರೋ. ಸುಮ್ನೆ ಸುಮ್ನೆ ಸುಮ್ನೆ. ಯಾರಾದ್ರೂ ಕೊಡಿ, ಏನಾದ್ರೂ ಕೊಡಿ. ಏಪ್ರಿಲ್ ಲಾಸ್ಟ್ ಅಲ್ವಾ? ಎಷ್ಟಾದ್ರೂ ಹಾಕೋ.
ಅದಕ್ಕೆ ಇಲ್ಲಿದೆ.
ಅವಳು ಅಲ್ಲಿಂದ ಎಗರ್ಬೇಕು.
ಅವಳು ಕಾಯ್ತಾವಳೆ. ನಂದಾಗಿಲ್ಲ ಪೇ ಅವ್ಳ ಕೈ ನೋಡಿ, ನಂದು ಎಲ್ಲಿಗೆ ಹೋಗುತ್ತೆ ನಮ್ಮಪ್ಪ.
ಏ, ಎಷ್ಟು ಚೀಟಿನೋ ಇಟ್ಕೊಂಡಿದ್ಯಾ, ಅದು ಬೇರೆ ಮರ್ಚಕ್ಕಿದ್ಯಲ್ಲೋ.
ಕೊಟ್ಟೆ ಇಲ್ಲ, ಎಷ್ಟೊತ್ತಾಯ್ತು ನೀನ್ ಕೊಟ್ಟು? ಈಗ
ಅವ್ನು ಒಂದೊಂದು ಓಪನ್ ಮಾಡಿ ನೋಡಿ. ಉಚ್ಚು ಓಪನ್ ಮಾಡಿಟ್ಕೋ ಉಚ್ಚು.
ವಾಶ್ರೂಮ್ ಹೋಗ್ತಾವಣ.
ಒಂದೇ ಸತಿ ಓಪನ್ ಮಾಡಿ, ಪದೇ ಪದೇ ಮಾಡ್ಸೋದು.
ನೆಕ್ಸ್ಟ್ ಟೈಮ್ ಅವ್ನು ಬೇಡ.
ಎಸ್, ಬೇಡ. ನೆಕ್ಸ್ಟ್ ಆಟದಿಂದ ನೀನ್ ಬೇಡ.
You are cancel.
ತುಂಬಾ ಟೈಮ್ ಕನ್ಸ್ಯೂಮ್ ಮಾಡ್ತಾ ಇದೀಯ.
Waste of time.
ನಮ್ಮಮ್ಮ ಹೇಳ್ತೀನಿ.
ಹೇಳ್ಕೋ ಹೇಳ್ಕೋ.
ಉಜ್ವಲ್.
ಹೇಳ್ಕೋ. ನೆಕ್ಸ್ಟ್ ಯಾರು ಹೇಳ್ತೀಯಾ?
ಕೊಡೋ ಬೇಗ.
ನೆಕ್ಸ್ಟ್ ಅಲ್ಲಿರೋ ಊರವ್ರಿಗೆ ಎಲ್ಲಾರ್ಗು ಹೇಳ್ಕೊಂಬರ್ತಾನೆ.
ಹೇಳ್ಕೋ.
ಹೋಗ್ಲಿ, ನಂದು ಯಾರು?
ವಾಶ್ರೂಮ್ ಹತ್ರ ಹೋಗಿ ತೆಗಿತಿರುವ ಯುವಕ.
ಇಲ್ಲಿ ಆಂಟಿ ಮತ್ತೆ ನಿಮ್ದೇನು?
ಕಡೆಗೂ ಬಂದ ನಮ್ಮ ಯುವಕ. ಅವನೆಲ್ಲ ತೋರ್ಸ್ಕೊಂಡು ತೋರ್ಸ್ಕೊಂಡು ಕೊಡ್ತಾನೆ.
ಈ ಕಾರ್ನರ್ ಬಾ.
ಇಲ್ಲ, ಸೆಂಟ್ರಲ್ ಇರ್ಬೇಕಲ್ಲ.
ಚೆನ್ನಾಗಿ ಇಲ್ಲಿ ಬಂದು ಹಿಂಗೆ.
ಹೋಗಲ್ಲ. ನನ್ನ ತಂಗಿಗೆ ಚೆನ್ನಾಗಿ ಗೊತ್ತು ನನಗಿಂತ. ಬಾ ಮಮ್ಮಿ.
ನನಗೆ ಅವಾಗ ಅವಾಗ ಕಂಟೆಂಟ್ ಕೊಡ್ತಾನೆ.
ಅಕ್ಕ, ನೀನ್ ಹಾಕೊಂಡಿದ್ದೆ ಸೇಮ್ ಇದೆ ಸೈಜ್, ನನ್ಗಾಗಲ್ಲ.
ಬಾಯ್, ಕೈ ಕೊಡು.
ಯಾರಿದು ಇಲ್ಲಿ ಯಾರು?
ಇವತ್ತೇ ತೆಗಿತೀನಿ ಮನೆಗೆ ಹೋಗ್ಬಿಟ್ಟು. ಬೋನ್ಸ್ ಇದೆಯಲ್ಲ ನಿಮಗೆ.
ಈ ಸೈಜ್ ಲಾಸ್ಟ್ ಟೈಮ್ ಕೊಟ್ಟಿದ್ದು.
ಕರೆಕ್ಟಾಗಿ ಆಗ್ತಿದೆಯಲ್ಲ ನೋಡಿ, ಇಲ್ಲೆಲ್ಲ ಟೈಟ್ ಆಗಿದೆ.
ಇಲ್ಲಿ ಲೂಸ್ ಇದೆ,
ಅದೇನಂದ್ರೆ ನಿನ್ಗೆ ಇಲ್ಲಿ ಬೋನ್ಸ್ ಇದೆ, ಸೊ ಇಲ್ಲಿ ನಿಂಗೆ ಸ್ವಲ್ಪ ದೊಡ್ಡದೇ ಬೇಕು. ಇಲ್ಲಿ ನೀನ್ ಸಣ್ಣ ಇರೋದು ನಿನ್ ತಪ್ಪು.
ಇಲ್ಲಿವರೆಗೂ.
ನೀನೇ ನೀನೇ ಏನಿದು? ಯಾವ ಮರಿ? ನೋಡಿ ಗೈಸ್, ಫುಲ್ ಕೆಂಪಗೆ ಬಂದೈತೆ ಮೆಹಂದಿ.
ಏ ಬೆಳಕು ಜಾಸ್ತಿ ಬೆಳಕು, ಬಿಸಿಲು.
ಜಾಸ್ತಿ ಬಿಸಿಲು.
ಇಲ್ವಾ, ಈ ಕಡೆ ಬಾ.
ಫುಲ್ ಕೆಂಪಗೆ ಬಂದೈತೆ ಗೈಸ್.
ನನ್ನ ಕೈ ನೋಡು, ನೋಡು.
ಮೆಹಂದಿ. ಏ, ನಿಂದು ಚೆನ್ನಾಗಿ ಬಂದೈತೆ, ಅಳ್ಸೋಗಿದ್ರು.